ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to Nammane Maddu YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಅನಿಯಮಿತ ಋತುಚಕ್ರ ಅಥವಾ ಇರ್ರೆಗ್ಯುಲರ್ ಪೀರಿಯಡ್ ಅಂತಂದರೆ ಏನು, ಹಾಗೆ ಈ ಕಾಯಿಲೆಗೆ ಮನೆಮದ್ದುಗಳ ಬಗ್ಗೆ ತಿಳಿದುಕೊಳ್ಳೋಣ. ನಿಮಗೆ ಪ್ರತಿ 24ರಿಂದ 38 ದಿನಗಳ ಒಳಗೇನೆ ನಿಮ್ಮ ಪೀರಿಯಡ್ಸ್ ಅಂತಂದರೆ ಅದು ರೆಗ್ಯುಲರ್ ಆಗಿರುತ್ತೆ. ನಿಮ್ಮ ಪೀರಿಯಡ್ಸ್ 24ರಿಂದ 38 ದಿನಗಳ ನಂತರ ಬದಲಾಗ್ತಾ ಇದ್ದರೆ ಅಥವಾ ಲೇಟಾಗಿ ಆಗ್ತಾ ಇದ್ದರೆ ಅಥವಾ ಬೇಗ ಆಗ್ತಾ ಇದ್ದರೆ ಅದನ್ನು ಇರ್ರೆಗ್ಯುಲರ್ ಪೀರಿಯಡ್ ಅಂತ ಹೇಳ್ತಾರೆ ಅಥವಾ ಅದನ್ನು ಅನಿಯಮಿತ ಅಂತ ಹೇಳ್ತಾರೆ. ಅದರ ಸಾಮಾನ್ಯ ಲಕ್ಷಣ ಅಂತಂದರೆ 7 ದಿನಗಳಿಗಿಂತ ಜಾಸ್ತಿ ಪೀರಿಯಡ್ ಆಗೋದು, ಬ್ಲೀಡಿಂಗ್ ಆಗೋದು, ಅಥವಾ ಪ್ರತಿ ಗಂಟೆಗೆ ಒಂದು ಸತಿ ನಿಮ್ಮ ಪೀರಿಯಡ್ನ ಪ್ಯಾಡ್ ಏನಿರುತ್ತೆ ಅದನ್ನು ಚೇಂಜ್ ಮಾಡಬೇಕಾಗತ್ತೆ. ಇಂಥ ಸಮಯದಲ್ಲಿ ಇರ್ರೆಗ್ಯುಲರ್ ಪೀರಿಯಡ್ನ ರೆಗ್ಯುಲರ್ ಮಾಡೋದಕ್ಕೆ ಹಾರ್ಮೋನುಗಳ ಸಮತೋಲನದ ಅವಶ್ಯಕತೆ ಇದೆ. ಇದಕ್ಕೆ ಸಹಾಯ ಮಾಡುವಂಥ 8 ಆಹಾರಗಳಿವೆ. ಇನ್ನು ಅನಿಯಮಿತ ಋತುಚಕ್ರದಲ್ಲಿ 5 ವಿಧಗಳಿವೆ. ಡಿಸ್ಮೆಸೋರಿಯಾ ಅನ್ನೋದೊಂದು. ಹಾಗಂತಂದರೆ ಪೀರಿಯಡ್ಸ್ ಟೈಮಲ್ಲಿ ತೀವ್ರವಾದ ಸೆಳೆತ ಅಥವಾ ನೋವು ಆಗುತ್ತೆ, ಹೊಟ್ಟೆ ನೋವು. ಎರಡನೇದು ಅಮೆನೋರಿಯಾ ಅಂತಂದರೆ ಯಾವುದೇ ರೀತಿ ಬ್ಲೀಡಿಂಗ್ ಆಗೋದಿಲ್ಲ ಈ ಟೈಮ್ನಲ್ಲಿ. ಮೂರನೇದು ಹೈಪೋಮೆನೋರಿಯಾ, ಇದು ಕಡಿಮೆ ಬ್ಲೀಡಿಂಗ್ ಆಗುತ್ತೆ ಮತ್ತು ಕಡಿಮೆ ಅವಧಿ ಆಗುತ್ತೆ. ಪ್ಯಾಲಿಮೆನೋರಿಯಾ ಅಂತಂದರೆ ಇದು ಆಗಾಗ್ಗೆ ಆಗ್ತಾ ಇರುತ್ತೆ ಅಥವಾ ಪೀರಿಯಡ್ ಆಗಿ 21 ದಿನದ ನಂತರ ಸಹ ಸ್ವಲ್ಪ ಸ್ವಲ್ಪ ಬ್ಲೀಡಿಂಗ್ ಆಗುತ್ತೆ. ನೆಕ್ಸ್ಟ್ ಲಾಸ್ಟ್ ಒನ್ ಅಲಿಗೊಮೆನೇರಿಯಾ. ಈ ಟೈಪಲ್ಲಿ ಪೀರಿಯಡ್ 35 ದಿನಗಳಿಗಿಂತ ಹೆಚ್ಚಿಗೆ ಕಾಲ ತಗೊಳುತ್ತೆ, ಅಂತಂದರೆ ಲೇಟಾಗಿ ಆಗುತ್ತೆ. ಇಂಥ ಸಮಯದಲ್ಲಿ ಇರ್ರೆಗ್ಯುಲರ್ ಪೀರಿಯಡ್ನ ಕಂಟ್ರೋಲ್ ಮಾಡೋದಕ್ಕೆ 10 ಮನೆಮದ್ದುಗಳಿವೆ. ಅದರಲ್ಲಿ ಮೊದಲನೇದು ನಿಮ್ಮ ತೂಕವನ್ನು ಆರೋಗ್ಯಕರವಾಗಿ ಕಾಪಾಡಿಕೊಳ್ಳೋದು. ಒಬ್ಬ ಮಹಿಳೆ ತುಂಬಾ ದಪ್ಪ ಇದ್ದರೆ ಅಥವಾ ಅದಕ್ಕೆ ಸಂಬಂಧಪಟ್ಟ ಸಮಸ್ಯೆ ಇದ್ದರೆ ಪೀರಿಯಡ್ಸ್ ಆಗೋದು ಪ್ರಾಬ್ಲಮ್ ಆಗುತ್ತೆ. ಅಥವಾ ತುಂಬಾ ತೆಳ್ಳಗಿದ್ರೂ ಸಹ ರಕ್ತಹೀನತೆಯಿಂದ ಪೀರಿಯಡ್ ಆಗೋದು ಸಮಸ್ಯೆ ಆಗುತ್ತೆ. ಇದೇ ಕಾರಣದಿಂದಾಗಿ ಉತ್ತಮ ತೂಕವನ್ನು ಕಾಪಾಡಿಕೊಳ್ಳೋದ್ರಿಂದ ಇಂಥ ಸಮಸ್ಯೆಯನ್ನು ಎದುರಿಸ್ಬೋದು. ಜಂಕ್ ಫುಡ್ಡನ್ನು ಕಂಟ್ರೋಲ್ ಮಾಡೋದು. ನೀವು ಸೇವಿಸೋ ಆಹಾರದ ಮೇಲೆ ನಿಗಾ ಇಡೋದು ತುಂಬ ಅವಶ್ಯಕತೆ ಇದೆ. ಯಾಕಂತಂದರೆ ಜಂಕ್ ಫುಡ್ಡಲ್ಲಿ ವಿಷಕಾರಿ ರಾಸಾಯನಿಕ ಹೊಂದಿರುತ್ತೆ, ಅದು ನಿಮ್ಮ ಬಾಡಿಗೆ ಬೇಕಾಗಿರುವಂಥ ಪೋಷಕಾಂಶಗಳನ್ನು ಹೊಂದಿರೋದಿಲ್ಲ. ಎಕ್ಸಾಂಪಲ್ಗೆ ಮೀನು, ಜೋಳ, ಸಾಸ್ ಅಥವಾ ಯಾವುದೇ ಮಾಂಸ ಅಥವಾ ಯಾವುದೇ ತರಕಾರಿಗಳನ್ನ ಸೇವಿಸೋದು ಒಳ್ಳೆಯದು. Junk food fried chicken, fried burger, pizza ಮುಂತಾದವುಗಳು. ಒಂದು ಲಿಮಿಟೆಡ್ ವ್ಯಾಯಾಮನ ಮಾಡಿ. ಇರ್ರೆಗ್ಯುಲರ್ ಪೀರಿಯಡ್ಗೆ ಮೆಡಿಸನ್ ನೀಡೋದಕ್ಕೆ ಹಲವಾರು ಮಾರ್ಗ ಇದೆ. ನಿಮ್ಮ ಆಹಾರ ಕ್ರಮ ಮತ್ತು ವ್ಯಾಯಾಮ ಸಹ ಅಗತ್ಯ. ಅನಿಯಮಿತ ಋತುಚಕ್ರಕ್ಕೆ ಚೆನ್ನಾಗಿ ಕೆಲಸ ಮಾಡುವಂಥ ಕೆಲವು ವ್ಯಾಯಾಮಗಳನ್ನು ಪ್ರಯೋಗ ಮಾಡಿ.
ನಿಯಮಿತ ವ್ಯಾಯಾಮಗಳಲ್ಲಿ ಯೋಗ ಕೂಡ ಒಂದು. ನಿಮ್ಮ ದೇಹ ಹಾರ್ಮೋನ್ ಅಸಮತೋಲನಕ್ಕೊಳಗಾಗಿ ಒತ್ತಡಕ್ಕೆ ಪ್ರಮುಖ ಕಾರಣ ಆಗಿರುತ್ತೆ. ಇದು ಅನಿಯಮಿತ ಋತುಚಕ್ರಕ್ಕೆ ಸಹ ಕಾರಣ ಆಗುತ್ತೆ. ಯೋಗದ ಕೆಲವು ಸುಲಭ ಭಂಗಿಗಳು ಆ ಒತ್ತಡವನ್ನು ಕಡಿಮೆ ಮಾಡುತ್ತೆ.
ಇನ್ನು ಪೀರಿಯಡ್ಸ್ ಟೈಮಲ್ಲಿ ದಾಲ್ಚಿನ್ನಿ ತುಂಬಾ ಹೆಲ್ಪ್ ಮಾಡುತ್ತೆ. ಅನಿಯಮಿತ ಋತುಚಕ್ರನ ನಿಯಮಿತಗೊಳಿಸುವಲ್ಲಿ ಇದರ ಸಹಾಯ ಮಾಡುತ್ತೆ. ಹಾಗೆ PCOS ಸಮಸ್ಯೆಯನ್ನು ಅನುಭವಿಸುವ ಮಹಿಳೆಯರಿಗೆ ತುಂಬಾ ಉಪಕಾರಿ. ದಾಲ್ಚಿನ್ನಿ ಮುಟ್ಟಿನ ನೋವು ಮತ್ತು ರಕ್ತಸ್ರಾವ ಏನಿರುತ್ತೆ ಅದನ್ನು ತುಂಬಾ ಕಡಿಮೆ ಮಾಡುತ್ತೆ ಅಂತಲೇ ಹೇಳಲಾಗುತ್ತೆ. ಡಿಸ್ಮೆಸೋರಿಯಾಕ್ಕೆ ಸಂಬಂಧಿಸಿರೋ ವಾಕರಿಕೆ, ವಾಂತಿಯನ್ನು ನಿವಾರಿಸುತ್ತೆ. ಮತ್ತು ಫಸ್ಟ್ ಸ್ಟಾರ್ಟಿಂಗಲ್ಲಿ ಪೀರಿಯಡ್ಸ್ ಪೇಯ್ನ್ ಏನಿರುತ್ತೆ ಅದು ಅಂಥ ಮಹಿಳೆಯರು ದಾಲ್ಚಿನ್ನಿಯನ್ನು ಉಪಯೋಗಿಸೋದ್ರಿಂದ ಪೀರಿಯಡ್ಸ್ ಪೇಯ್ನ್ ತುಂಬಾ ಕಮ್ಮಿ ಆಗುತ್ತೆ. ಇನ್ನು ಒತ್ತಡನ ಕಡಿಮೆ ಮಾಡೋದು. ಎಷ್ಟೋ ಜನ ಮಹಿಳೆಯರು ಒತ್ತಡದಲ್ಲಿ ಸಿಲುಕಿಕೊಂಡಾಗ ಹಾರ್ಮೋನ್ ವೇರಿಯೇಷನ್ ಆಗುತ್ತೆ. ಹಾರ್ಮೋನ್ ವೇರಿಯೇಷನ್ ಆಗಿರೋ ಟೈಮಲ್ಲಿ ಇರ್ರೆಗ್ಯುಲರ್ ಪೀರಿಯಡ್ ಉಂಟಾಗೋ ಚಾನ್ಸಸ್ಸು ತುಂಬಾ ಇರುತ್ತೆ. ನಿಮ್ಮ ಒತ್ತಡನ ನಿವಾರಿಸಿ ನಿಮ್ಮ ಪೀರಿಯಡ್ಸನ್ನು ರೆಗ್ಯುಲರಾಗಿ ಮಾಡ್ಕೊಳ್ಳೋದಕ್ಕೆ ವಿಶ್ರಾಂತಿ ಪಡೀರಿ. ವಿಶ್ರಾಂತಿ ಪಡೆಯೋದಕ್ಕೋಸ್ಕರ ಯೋಗ ಅಥವಾ ಧ್ಯಾನಗಳಂಥ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ಳೋದ್ರಿಂದ ಮಾನಸಿಕ ಒತ್ತಡವನ್ನು ನಿವಾರಣೆ ಮಾಡ್ಬೋದು. ಕೆಫಿನ್ ಅಂಶ ಇರೋ ಕಾಫಿ ಮತ್ತು ಆಲ್ಕೋಹಾಲನ್ನು ಸೇವಿಸಬೇಡಿ. ಇವು ನಿಮ್ಮ ಹಾರ್ಮೋನ್ಗಳನ್ನ ಅಡ್ಡಿಪಡಿಸ್ಬೋದು ಅಥವಾ ಇರ್ರೆಗ್ಯುಲರ್ ಪೀರಿಯಡ್ ಆಗೋ ಥರ ಮಾಡ್ಬೋದು. ಈ ಪದಾರ್ಥಗಳನ್ನು ಮಿತಗೊಳಿಸೋದ್ರಿಂದ ನಿಮ್ಮ ಪೀರಿಯಡ್ ರೆಗ್ಯುಲರ್ ಆಗಿ ಆಗೋದಕ್ಕೆ ಸಹಾಯ ಆಗುತ್ತೆ. ಸಾಕಷ್ಟು ಜೀವಸತ್ವಗಳನ್ನು ಹೊಂದೋದು ಅಂತಂದರೆ ನಿಮ್ಮ ಬಾಡಿಲಿ ವಿಟಮಿನ್ ಡಿ ಮಟ್ಟ ತುಂಬಾ ಕಡಿಮೆ ಆದಾಗ ಕೂಡ ಇರ್ರೆಗ್ಯುಲರ್ ಪೀರಿಯಡ್ ಆಗುತ್ತೆ. ಸೊ ವಿಟಮಿನ್ ಡಿ ಅಂಶವನ್ನು ಸಾಧಾರಣವಾಗಿ ತೆಗೆದುಕೊಳ್ಳೋದ್ರಿಂದ ನಿಮ್ಮ ಪೀರಿಯಡ್ನ ನಿಭಾಯಿಸೋದಕ್ಕೆ ಸಹಾಯ ಆಗುತ್ತೆ. PCOS ಸಮಸ್ಯೆ ಇರುವವರಿಗೆ ವಿಟಮಿನ್ ಡಿ ತುಂಬಾ ಅವಶ್ಯಕತೆ. ಸಾಮಾನ್ಯವಾಗಿ ಡೈರಿ ಉತ್ಪನ್ನಗಳಲ್ಲಿ ಮತ್ತು ಧಾನ್ಯಗಳಲ್ಲಿ ವಿಟಮಿನ್ ಡಿ ಇರುತ್ತೆ. ಹಾಗಾಗಿ ಅದನ್ನು ಜಾಸ್ತಿ ಉಪಯೋಗಿಸೋದು ಒಳ್ಳೆಯದು. ಹಾಗೆ ಸೂರ್ಯನ ಬೆಳಕಿಗೆ ಮೈ ಒಡ್ಡೋದ್ರಿಂದ ಕೂಡ ಅದು ವಿಟಮಿನ್ ಡಿ ಸಿಗೋದಕ್ಕೆ ತುಂಬಾ ಸುಲಭ ಮಾರ್ಗ. ಇನ್ನು ಸರಿಯಾಗಿ ನಿದ್ರೆ ಮಾಡೋದು. ನಿಮ್ಮ ನಿದ್ರೆ ಮಾದರಿ ನಿದ್ರಾಹೀನತೆ ಅಥವಾ ಅನಿಯಮಿತ ನಿದ್ರೆ ಅಂದರೆ ಎಷ್ಟೊತ್ತಿಗೆ ಬೇಕು ಅಷ್ಟೊತ್ತಿಗೆ ಮಲಗೋದು, ಏಳೋದು ಕೂಡ ಇರ್ರೆಗ್ಯುಲರ್ ಪೀರಿಯಡಿಗೆ ಪರಿಣಾಮ ಬೀರುತ್ತೆ. ಮಧ್ಯರಾತ್ರಿವರೆಗೆ ತಡವಾಗಿ ಎಚ್ಚರ ಆಗಿರೋದು ಅಥವಾ ಸಾಕಷ್ಟು ನಿದ್ರೆ ಮಾಡದೇ ಇರೋದು ನಿಮ್ಮ ಮೆಲಟೋನಿನ್ ಹಾರ್ಮೋನ್ ಮೇಲೆ ಪ್ರಭಾವ ಬೀರೋದ್ರಿಂದ ಇದು ನಿಮ್ಮ ಅಂಡೋತ್ಪತ್ತಿ ಮತ್ತು ಮುಟ್ಟಿನ ಮೇಲೆ ಪರಿಣಾಮ ಬೀರುತ್ತೆ. ಅನಿಯಮಿತ ಮುಟ್ಟಿನ ಸಮಯದಲ್ಲಿ ಶುಂಠಿಯನ್ನು ಉಪಯೋಗಿಸೋದ್ರಿಂದ ತಕ್ಷಣ ಪರಿಹಾರ ದೊರಕುತ್ತೆ ಅಂತ ಹೇಳ್ಬೋದು. ಇದನ್ನು ನಾನು ಕೂಡ ಪ್ರಯೋಗ ಮಾಡಿದ್ದೇನೆ. ಆದರೆ ಇದು ಎಷ್ಟರ ಮಟ್ಟಿಗೆ ಎಲ್ಲರಿಗೂ ವರ್ಕ್ ಆಗುತ್ತೆ ಅನ್ನೋದು ಯಾವುದೇ ಸೈಂಟಿಫಿಕ್ ರೀಸನ್ ಇಲ್ಲ. ಆದರೆ ಪೀರಿಯಡ್ ಟೈಮಲ್ಲಿ ಪೇಯ್ನ್ ಕಡಿಮೆ ಮಾಡೋದಕ್ಕೂ ಸಹ ಶುಂಠಿಯ ಸೇವನೆ ಮಾಡ್ತಾರೆ. ಹೆವಿ ಬ್ಲೀಡಿಂಗ್ ಆಗ್ತಿರೋರು ಸಹ ಶುಂಠಿ ಚಹಾ ಅಥವಾ ಶುಂಠಿಯನ್ನು ಬಳಸೋದ್ರಿಂದ ಬ್ಲೀಡಿಂಗ್ ಕಡಿಮೆ ಆಗೋದಕ್ಕೆ ಸಹಾಯ ಮಾಡುತ್ತೆ. ಇನ್ನು ಅನಾನಸ್ ತಿನ್ನಿ. ಪೀರಿಯಡ್ಸ್ ಟೈಮಲ್ಲಿ ಅನಾನಸ್ ಒಂದು ಪ್ರಸಿದ್ಧ ಮನೆಮದ್ದು. ಇದು ಗರ್ಭಾಶಯದ ಒಳಪದರನ ಮೃದು ಮಾಡಿ ನಿಮ್ಮ ಪೀರಿಯಡ್ಸ್ ನಿಯಂತ್ರಿಸುವಂಥ ಕಿಣ್ವವಾಗಿರೋ ಬ್ರೊಮೆಲೈನನ್ನು ಹೊಂದಿರುತ್ತೆ. ಅನಾನಸ್ ಉರಿಯೂತ ಮತ್ತು ನೋವು ನಿವಾರಕ ಗುಣಗಳನ್ನು ಸಹ ಹೊಂದಿರೋದ್ರಿಂದ ಮುಟ್ಟಿನ ಸೆಳೆತವನ್ನು ಯಶಸ್ವಿಯಾಗಿ ನಿವಾರಿಸುತ್ತೆ ಅಂತಲೇ ಹೇಳ್ಬೋದು. ಇವಿಷ್ಟು ಅನಿಯಮಿತ ಋತುಚಕ್ರ, ಅದರ ವಿಧಗಳು ಹಾಗೆ ಮನೆಮದ್ದುಗಳ ಕುರಿತಾದಂತಹ ಮಾಹಿತಿ. ಇನ್ನೂ ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ Nammane maddu ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.